ನಮಸ್ಕಾರ, ನೀವು ನೋಡ್ತಿದ್ದೀರಾ Kannadanadu News. ನಾನು ವಿನೋದ್. ಇದೀಗ ಹೆಡ್ಲೈನ್ಸ್. ದಲಿತ ಮಹಿಳೆಯ ಮನೆಗೆ ಭೇಟಿ ನೀಡಿದ ಯದುವೀರ್ ಒಡೆಯರ್, ಎಲ್ಲ ಜಾತಿಯವರ ಪರ ನಾವಿದ್ದೇವೆ ಎಂದ ಮೈಸೂರು ಮಹಾರಾಜ. ಮೋದಿ ಸರ್ಕಾರದಲ್ಲಿ ಮಹಿಳೆಯರಿಗೆ ನ್ಯಾಯ ಸಿಗುತ್ತಿಲ್ಲ. ಬಳ್ಳಾರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಕೆಪಿಸಿಸಿ ಮಹಿಳಾ ಸಮಿತಿ ಅಧ್ಯಕ್ಷೆ ಪುಷ್ಪಾ ಅಮರ್ನಾಥ್. ಮೇ 7ರಂದು ನಡೆಯಲಿರುವ ಮತದಾನಕ್ಕೆ ಸಕಲ ಸಿದ್ಧತೆ, ಸುದ್ದಿಗೋಷ್ಠಿಯಲ್ಲಿ ಘೋಷಿಸಿದ ಜಿಲ್ಲಾ ಚುನಾವಣಾಧಿಕಾರಿ ಪ್ರಶಾಂತ್ ಕುಮಾರ್ ಮಿಶ್ರಾ. ಬಳ್ಳಾರಿಯ ದಲಿತ ಕುಟುಂಬಕ್ಕೆ ಭೇಟಿ ನೀಡಿದ ಮೈಸೂರು ಮಹಾರಾಜರು ದಲಿತ ಮಹಿಳೆಯರೊಂದಿಗೆ ಎಳನೀರು ಕುಡಿಯುವ ಮೂಲಕ ಬಿಜೆಪಿ ಎಲ್ಲರೊಟ್ಟಿಗಿದೆ ಎಂದು ತೋರಿಸಿಕೊಟ್ಟರು.
ಮೈಸೂರು ಮಹಾರಾಜರಿಗೆ, ಮೈಸೂರು ಮಹಾರಾಜರಿಗೆ, ಮೈಸೂರು ಮಹಾರಾಜರಿಗೆ.
ಮಹಾರಾಜರು ನಿಮ್ಮ ಏರಿಯಾಗ ಬಂದಾರೆ.
Ballari ನಗರದ ಗೋನಾಳ್ ಪ್ರದೇಶದ ದಲಿತ ಕೇರಿಯಲ್ಲಿ ದಲಿತರ ಮನೆಗೆ ಭೇಟಿ ನೀಡಿದ ಮೈಸೂರು ಮಹಾರಾಜ ವಂಶಸ್ಥರಾದ ಯದುವೀರ್ ಒಡೆಯರ್ ಅವರು ದಲಿತ ಮಹಿಳೆಯರ ಜೊತೆ ಎಳೆನೀರು ಕುಡಿಯುವ ಮೂಲಕ ಮಹಾರಾಜರ ವಂಶವಾಗಲಿ ಬಿಜೆಪಿ ಪಕ್ಷವಾಗಲಿ ದಲಿತರು ಸೇರಿದಂತೆ ಸರ್ವ ವರ್ಗಗಳ ಪರವಾಗಿಯೇ ಇದೆ ಎಂಬುದನ್ನು ಸಾಬೀತುಪಡಿಸಿದರು. ಈ ವೇಳೆ ಮಾತನಾಡಿದ ಅವರು, ದೇಶಕ್ಕಾಗಿ ನಾವು ದುಡಿಯಬೇಕಾಗಿದೆ. ಈ ಬಾರಿ ಬಿಜೆಪಿಯ 28 ಜನ ಅಭ್ಯರ್ಥಿಗಳು ಗೆಲ್ಲುವ ವಿಶ್ವಾಸವಿದೆ ಎಂದರು.
ಒಂದು ಅವತಾರಲ್ಲಿ ಬಂದಿರೋದು ಮೊದಲನೇ ಬಾರಿ ಹೌದು. ಬಹಳಷ್ಟು ಬಾರಿ ಬಂದಿದ್ದೀನಿ. ನಮ್ಮ ಹಂಪಿ ಕ್ಷೇತ್ರ ಇರ್ಬೋದು, ಅಂಜನಾದ್ರಿ ಸ್ವಾಮಿಯ ಒಂದು ದರ್ಶನ ಪಡೀಲಿಕ್ಕೆ, ವಿರೂಪಾಕ್ಷ ಸ್ವಾಮಿಯ ದರ್ಶನವನ್ನು ಪಡೀಲಿಕ್ಕೆ ಅನೇಕ ಬಾರಿ ಬಂದಿದ್ದೀನಿ. ನಮ್ಮ ಸ್ಕೂಲ್ ಸಮಯದಲ್ಲೂ ಕೂಡ ಪ್ರವಾಸಕ್ಕೆ ಬಂದಿದ್ದೀನಿ. ಇದೇನು ಹೊಸ ಅಲ್ಲ ಈ ಕ್ಷೇತ್ರಕ್ಕೆ ಬರೋದು. ಆದ್ರೆ ಇವತ್ತು ಒಂದು ಶ್ರೀರಾಮುಲು ಅವರ ಪರವಾಗಿ ಪ್ರಚಾರ ಮಾಡೋ ಉದ್ದೇಶದಿಂದ ಮತಯಾಚನೆಗೋಸ್ಕರ ಇವಾಗ Ballari ಟೌನ್ ಅಲ್ಲಿ ನಮ್ಮ ಜೈನ ಇದು ಮಾರ್ಕೆಟ್ಗೆ ಅಲ್ಲಿ ಮತಯಾಚನೆ ಮುಗಿಸಿ ಇವತ್ತು ಇಲ್ಲಿ ಗೋನಾಳು ಗ್ರಾಮ, ನಮ್ಮ SC ಗ್ರಾಮಕ್ಕೆ ಇವತ್ತು ಬಂದು ಇಲ್ಲಿ ದಲಿತರ ಮನೆಗೆ ಇವತ್ತು ಒಂದು ಆಗಮಿಸಿ ಅವ್ರ ಜೊತೆಗೆ ಒಂದು ಎಳ್ನೀರು ಕುಡಿದು ಇಲ್ಲಿ ಎಲ್ಲರೂ ಅವ್ರ ಪರವಾಗಿ ನಾವು ಯಾವಾಗ್ಲೂ ನಿಂತಿರ್ತೀವಿ ಅಂತ ಅವ್ರು ಕೂಡ ಒಂದು ಸಂದೇಶ ನೀಡಿ ಇವತ್ತು ಅವ್ರ ಜೊತೆಗೆ ಅವ್ರ ಗ್ರಾಮಕ್ಕೆ ಭೇಟಿ ನೀಡಿ ಅವರೆಲ್ಲರೂ ಪರಿಚಯ ಮಾಡೋದು ಅತ್ಯಂತ ಸಂತೋಷದ ವಿಷಯ. ಕನ್ನಡಿಗರಿಗೂ ಸಂವಿಧಾನ ರಚನೆಗೂ ಬಹಳ ಒಂದು ನಿಕಟವಾದ ಸಂಬಂಧ. ಡಾಕ್ಟರ್ BR Ambedkar ಅವರು ಸಂವಿಧಾನ ರಚನೆ ಮಾಡೋ ಸಮಯದಲ್ಲಿ ನಮ್ಮ ಮೈಸೂರಿನ ಪ್ರಜಾಪ್ರತಿನಿಧಿ ಸಮಯವನ್ನು ಉಲ್ಲೇಖಿಸಿದ್ರು. ಅದರ ಜೊತೆಗೆ ಲೆಸ್ಲಿ ಮಿಲ್ಲರ್ ವರದಿನೂ ಕೂಡ ಉಲ್ಲೇಖಿಸಿದ್ರು ಅಂತ ಎಲ್ಲರಿಗೂ ಗೊತ್ತಿರೋ ವಿಷಯ. ನಿಟ್ಟಿನಲ್ಲಿ ಕನ್ನಡಿಗರಿಗೆ ಬಹಳ ಅಭಿನವ ಭಾವ ಸಂಬಂಧ ಡಾಕ್ಟರ್ BR Ambedkar ಅವರಿಗೆ ಮತ್ತು ಸಂವಿಧಾನ ರಚನೆಗೆ. ಸೊ ಇದೆಲ್ಲ ಹೆಮ್ಮೆಯ ವಿಷಯ. ಇದೆಲ್ಲಾನು ನಾವು ಸ್ಮರಣೆ ಮಾಡಬೇಕಾಗಿದೆ. ಮುಂದೆ ಹೋಗ್ತಾನು ಕೂಡ ಇದೇ ಒಂದು ಸಂದೇಶದೊಂದಿಗೆ ನಾವು ಮುಂದುವರಿತೀವಿ. ಎಲ್ಲರ ಜೊತೆಗೆ ಒಗ್ಗಟ್ಟಾಗಿ ಭಾರತೀಯರಾಗಿ ಭಾರತಕ್ಕೋಸ್ಕರ ನಾವೆಲ್ಲರೂ ನಿಂತಿದ್ದೀವಿ.
ಮೋದಿ ಸರ್ಕಾರದಲ್ಲಿ ಮಹಿಳೆಯರಿಗೆ ನ್ಯಾಯ ಸಿಗುತ್ತಿಲ್ಲ, ಅತ್ಯಾಚಾರಿಗಳಿಗೆ ಬೆಂಬಲ ನ್ಯಾಯ ಸಿಗುತ್ತಿದೆ, ಆದರೆ ಮಹಿಳೆಯರಿಗೆ ಸಿಗುತ್ತಿಲ್ಲ ಎಂದು ಕೆಪಿಸಿಸಿ ಮಹಿಳಾ ಸಮಿತಿ ಅಧ್ಯಕ್ಷೆ ಪುಷ್ಪಾ ಅಮರ್ನಾಥ್ ಆರೋಪಿಸಿದರು.
Ballari ನಗರದ ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಕೆಪಿಸಿಸಿ ಮಹಿಳಾ ಸಮಿತಿ ಅಧ್ಯಕ್ಷೆ ಹಾಗೂ ಮಹಿಳಾ ಮುಖಂಡರಾದ ಪುಷ್ಪಾ ಅಮರನಾಥ್ ಅವರು, ಮಹಿಳೆಯರ ರಕ್ಷಣೆಗಾಗಿ ನಾವು ಕಾಂಗ್ರೆಸ್ ಬೆಂಬಲಿಸಬೇಕಾಗಿದೆ. ಮೋದಿ ನೇತೃತ್ವದ ಬಿಜೆಪಿ ಸರ್ಕಾರ ಆಡಳಿತದಲ್ಲಿ ಮಹಿಳೆಯರಿಗೆ ಸೂಕ್ತ ರಕ್ಷಣೆ ಇಲ್ಲ, ನ್ಯಾಯವೂ ಸಿಗುತ್ತಿಲ್ಲ. ಮತ್ತೊಮ್ಮೆ ಏನಾದರೂ ಬಿಜೆಪಿಗೆ ಮತ ನೀಡಿದರೆ ಸಂವಿಧಾನವನ್ನೇ ಬದಲಾಯಿಸಿಬಿಡುತ್ತಾರೆ ಎಂದು ಆರೋಪಿಸಿದರಲ್ಲದೆ ಈ ಬಾರಿಯ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಬೆಂಬಲಿಸಿ ಎಂದು ಮನವಿ ಮಾಡಿದರು.
ನಾವು ಯಾವ ರೀತಿ ಯಾರಿಗೆ, ಯಾವ ಪಕ್ಷಕ್ಕೆ, ಯಾವ ಅಭ್ಯರ್ಥಿಗೆ ನಾವು ಮತವನ್ನು ಚಲಾವಣೆ ಮಾಡ್ಬೇಕನ್ನೋದು ಬಹಳ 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 ಮುಖ್ಯವಾದಂಥ ವಿಚಾರ. ಒಂದು ಆ ವಿಚಾರ ಆದ್ರೆ ಇವತ್ತು ದೇಶ ಯಾವ ರೀತಿ ನಡೀತಾ ಇದೆ ಅನ್ನೋದನ್ನ ನಾವು ನೋಡ್ತಾ ಇದ್ದೀವಿ. ನನ್ನಂತ ಅನೇಕ, ನಾನು ಕೂಡ ಒಬ್ಬ ಪರಿಶಿಷ್ಟ ಜಾತಿಗೆ ಸೇರಿದಂತ ಮಹಿಳೆ, ನನ್ನಂತ ಇದು ಮೀಸಲು ಕ್ಷೇತ್ರ, ಹೇಳಿ ಕೇಳಿ ಇದು ಕೂಡ ಮೀಸಲು ಕ್ಷೇತ್ರ. ಇಲ್ಲಿ ಯಾವ ರೀತಿ ರಾಜಕಾರಣ ನಡೀತದೆ ಅಂದ್ರೆ, ಒಂದ್ ಕಡೆ ಬಲಾಢ್ಯರದು ಹಣವಂತರದು ನಡೆದ್ರೆ, ಇನ್ನೊಂದು ಕಡೆ ಯಾವಾಗ್ಲೂ ಕೂಡ ಸಿದ್ಧಾಂತಗಳನ್ನು ಒಪ್ಕೊಂಡಂತ ಪಕ್ಷದ ಅಭ್ಯರ್ಥಿಗಳದ್ದು ನಡೀತದೆ. ಎಲ್ಲ ಅಭ್ಯರ್ಥಿಗಳ ಮೇಲೆ ನಿಂತಿರೋದಿಲ್ಲ. ಒಂದೊಂದ್ ಬಾರಿ ದೇಶದ ಪರಿಸ್ಥಿತಿ ಯಾವ ರೀತಿ ಇದೆ, ರಾಜಕಾರಣದ ಪರಿಸ್ಥಿತಿ ಅದ್ರ ಮೇಲೂ ಕೂಡ ನಿಂತಿರುತ್ತೆ. ಕಳೆದ ಬಾರಿ ನಾನು ಕೂಡ ಬಂದಿದ್ದೆ, ಇದೇ ಸಂಸತ್ ಚುನಾವಣೆ ಸಮಯದಲ್ಲಿ ಬಂದಾಗ ನನಗೆ ಒಂದು ದೊಡ್ಡ ಅಲೆ ಕಾಣಿಸ್ತಾ ಇತ್ತು. ಎಂತ ಅಲೆ ಅಂದ್ರೆ, ಆ ಅಲೆ ಮೋದಿ ಅಲೆ ನನಗೆ ಕಾಣಿಸ್ತಾ ಇದ್ದಿದ್ದು, ಒಂದು ದೊಡ್ಡ ಮೋದಿ ಅಲೆ. ಎಲ್ರೂ ಕೂಡ ಒಂದ್ ರೀತಿ ಭ್ರಮ ನಿರಸನಿಗೆ ಒಳಗಾದಂಗೆ, ಭ್ರಮೆಗೆ ಒಳಗಾದಂಗೆ ಬಿಜೆಪಿ ಓಟ್ ಹಾಕ್ಬಿಡೋಣ ಅನ್ನೋ ಒಂದು ರೀತಿನಲ್ಲಿ. ಇದು ಕಳೆದ ಬಾರಿ ಎಲ್ಲ 2014 ಚುನಾವಣೆಯಲ್ಲೂ ಕೂಡ ಅದೇ ರೀತಿ ಮೋದಿ ಅಲೆ. 10 ವರ್ಷಗಳ ಕಾಲ ಈ ದೇಶವನ್ನ ಮೋದಿ ಅಲೆ ಪ್ರಭಾವ ಬೀರಿದೆ, ಆಳಿದೆ ಅನ್ನೋದನ್ನ ನಾವೆಲ್ಲರೂ ಒಪ್ಕೋಬೇಕು. ಆದ್ರೆ ಆ ಅಲೆಯಲ್ಲಿ ಎಲ್ಲರ ಒಂದು ವಿಚಾರಗಳು ದಮನಿತವಾದವು. ಅಂದ್ರೆ ಪ್ರತಿಯೊಂದು ವರ್ಗ, ಸಣ್ಣ ವರ್ಗ, ಸಣ್ಣ ಬಡವರು ಮತ್ತು ಮಹಿಳೆಯರು, ಕಾರ್ಮಿಕರು, ಯುವಕರು, ಇವರ ಕಷ್ಟಗಳಿಗೆ ತಿಲಾಂಜಲಿಯನ್ನ ಇಡ್ಲಿಕ್ಕೆ ಯಾರು ಕೂಡ ಮನಸ್ಸು ಮಾಡ್ಲಿಲ್ಲ. ಕಷ್ಟಗಳು ದಿನ ದಿನಕ್ಕೆ ಏರ್ತಾ ಹೋದ್ವು. ಅವ್ರದ್ದು ಮಾತುಗಳನ್ನ ನಾನು ಮೊನ್ನೆ ನಮ್ಮ ಕಾಂಗ್ರೆಸ್ನ ಚುನಾವಣೆ ಒಂದು ಪ್ರಚಾರದಲ್ಲಿ ನಾರ್ತ್ ನಲ್ಲಿ ಒಬ್ರು ಕೇಳಿಸ್ಲಿಕ್ಕೆ, ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇದ್ರೆ ನಾನು ನನ್ನ ಮಾತು ಮುಗಿದ್ಮೇಲೆ ಕೇಳಿಸ್ಕೊಡ್ತೀನಿ ಅದನ್ನ.
ಅವ್ರದೇ ಭಾಷಣ. ಮೋದಿ ಅವರು 2014ರಲ್ಲಿ ಒಂದು ವೇದಿಕೆ ಮೇಲೆ ನಿಂತ್ಕೊಂಡು ಮಾತಾಡಿದಂತ ಭಾಷಣವನ್ನ ನಾನು ಇವತ್ತು ನೆನಪಿಸ್ಲಿಕ್ಕೆ ಇಚ್ಛಿಸ್ತೀನಿ ಬಂಧುಗಳೇ. ಯಾಕಂದ್ರೆ ಇತಿಹಾಸವನ್ನ ನಾವು ಮರೆತರೆ ಇತಿಹಾಸವನ್ನ ಸೃಷ್ಟಿ ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ಇತಿಹಾಸ 10 ವರ್ಷದ ಇತಿಹಾಸ ಏನ್ ಹೇಳುತ್ತೆ ಅಂದ್ರೆ 2014ರಲ್ಲಿ ಇದೇ ಮೋದಿ ಅವರು ಮತ್ತು ಎಲ್ಲ ಇಡೀ ದೇಶದ ಬಿಜೆಪಿ ನಾಯಕರು ಇವತ್ತು ದೇಶ ಲೂಟಿ ಹೊಡೆದೋಗಿದೆ, ದೇಶ ಕೊಳ್ಳೆ ಹೊಡೆದೋಗಿದೆ, ದೇಶವನ್ನ ಹಾಳು ಮಾಡ್ಬಿಟ್ಟಿದ್ದಾರೆ, ಬೆಲೆ ಏರಿಕೆ ಜಾಸ್ತಿ ಆಗ್ಬಿಟ್ಟಿದೆ, ಬಡವರೆಲ್ಲ ಬದುಕನ್ನ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಹಂಗಾಗಿ ಈ ಬಾರಿ ನೀವು ಬಿಜೆಪಿಗೆ ಮತವನ್ನ ನೀಡ್ರಿ, ಅವಕಾಶವನ್ನ ಕೊಡ್ರಿ, ನಾವು ನಿಮ್ಗೆ ಅಚ್ಚೆ ದಿನವನ್ನ ಕೊಡ್ತೀವಿ ಅನ್ನೋ ಒಂದು ಮಾತನ್ನ ಹೇಳ್ಕೊಂಡ್ ಬಂದ್ರು. ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಅನಾಚಾರಗಳು 1000 ಪಟ್ಟು ಹೆಚ್ಚಾಗಿದೆ, ನ್ಯಾಯ ಸಿಗೋದು ಕಡಿಮೆ ಆಗಿದೆ. ಇವತ್ತು ಹೆಂಗಾಯ್ತು ಅಂದ್ರೆ ಒಂದೇ ಒಂದು ಕಾರಣ ಏನಂದ್ರೆ ಬಿಜೆಪಿ ಕೇಂದ್ರ ಸರ್ಕಾರ. ಯಾರ್ ಪರ ಇದು? ಅತ್ಯಾಚಾರಿಗಳ ಪರ. ಯಾರ್ ಪರ ಇದು? ಶ್ರೀಮಂತರ ಪರ. ಯಾರ್ ಪರ ಇದು? ದೊಡ್ಡ ಕುಳಗಳ ಪರ. ಅದೇ ಇವ್ರು ಯಾರ ವಿರೋಧಿಗಳಂದ್ರೆ ಮಹಿಳೆಯರ ವಿರೋಧಿಗಳು, ಬಡವರ ವಿರೋಧಿಗಳು, ಯುವಕರ ವಿರೋಧಿಗಳು, ಶ್ರಮಿಕರ ವಿರೋಧಿಗಳು ಇವತ್ತು ನಮ್ಮನ್ನ ಆಳ್ತಾ ಇದ್ದಾರೆ. ಇವತ್ತು ಈ ಒಂದು ಸ್ಥಿತಿಯನ್ನ, ಈ ದುಸ್ಥಿತಿಯನ್ನ ತಂದಿರ್ತಕ್ಕಂತಹ, ನಮ್ಮ ದೇಶಕ್ಕೆ ತಂದಿರ್ತಕ್ಕಂತಹ ಬಿಜೆಪಿ ಪಕ್ಷದ ಅಭ್ಯರ್ಥಿಗೆ ಮತ್ತೊಮ್ಮೆ ನಾವೇನಾದ್ರೂ ಮತ ಹಾಕಿ ಕಳಿಸಿದ್ರೆ ಇನ್ನೇನು ನಾವು ನೋಡ್ಬೋದು? ಸಂವಿಧಾನನ ನಾಶ ಮಾಡ್ಲಿಕ್ಕೆ ಹೊಟ್ಟಿರ್ತಕ್ಕಂತಹ ಈ ಒಂದು ಹುನ್ನಾರ ಶಕ್ತಿಗಳು, ಕೆಟ್ಟ ಶಕ್ತಿಗಳನ್ನ ನಾವು ಒಡೆದೋಡಿಸ್ಬೇಕಾದ್ರೆ ಈ ದಿವಸ ಸರಿಯಾದಂತ ತೀರ್ಮಾನವನ್ನ ತೆಗೆದುಕೋಬೇಕಾಗ್ತದೆ.
ಮೇ 7ರಂದು ನಡೆಯುವ ಚುನಾವಣೆಗೆ ಜಿಲ್ಲಾಡಳಿತ ಸನ್ನದ್ಧವಾಗಿದೆ ಎಂದು ಜಿಲ್ಲಾ ಚುನಾವಣಾಧಿಕಾರಿ ಪ್ರಶಾಂತ್ ಕುಮಾರ್ ಮಿಶ್ರಾ ತಿಳಿಸಿದರು.
Ballari ಯ ಜಿಲ್ಲಾಧಿಕಾರಿ ಕಚೇರಿಯ ಸಭಾಂಗಣದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಜಿಲ್ಲಾ ಚುನಾವಣಾಧಿಕಾರಿ ಹಾಗೂ ಜಿಲ್ಲಾಧಿಕಾರಿ ಪ್ರಶಾಂತ್ ಕುಮಾರ್ ಮಿಶ್ರಾ ಅವರು, ಇದೇ ತಿಂಗಳು 7ರಂದು ನಡೆಯಲಿರುವ ರಾಜ್ಯದ ಎರಡನೇ ಹಂತದ ಮತದಾನಕ್ಕೆ ಸಕಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದ್ದು, ಅಲ್ಲದೆ ಈ ಬಾರಿ ಮತದಾನ ಪ್ರಮಾಣ ಹೆಚ್ಚಳಕ್ಕೆ ವಿವಿಧ ಕಾರ್ಯಕ್ರಮಗಳನ್ನು ನಡೆಸಲಾಗಿದೆ ಎಂದು ತಿಳಿಸಿದರಲ್ಲದೆ, ಚುನಾವಣಾ ನೀತಿ ಸಂಹಿತೆ ಉಲ್ಲಂಘನೆ ಪ್ರಕರಣಗಳು ಸೇರಿದಂತೆ ಅಕ್ರಮ ಮದ್ಯವಶ ಹಾಗೂ ತೆಗೆದುಕೊಳ್ಳಲಾದ ಕ್ರಮಗಳ ಬಗ್ಗೆ ಮಾಹಿತಿ ನೀಡಿದರು.
ಇಲಾಖೆಯಿಂದ ಪ್ರತಿಯೊಂದು ಅಸೆಂಬ್ಲಿ ಸೆಗ್ಮೆಂಟ್ ಅಲ್ಲಿ ಮತ್ತು ಆದಷ್ಟು ಲಾ ಅಂಡ್ ಆರ್ಡರ್ ಸಂಬಂಧಪಟ್ಟಾಗೆ ಪ್ರತಿಯೊಂದು ಪೋಲಿಂಗ್ ಸ್ಟೇಷನ್ ಅಲ್ಲಿ ಮಿನಿಮಮ್ ಒಂದು ಕಾನ್ಸ್ಟೇಬಲ್ ಅಥವಾ ಒಂದು ಹೋಮ್ ಗಾರ್ಡ್ ವ್ಯವಸ್ಥೆ ಇರುತ್ತೆ. ಜೊತೆಗೆ ಸೈಲೆನ್ಸ್ ಪೀರಿಯಡ್ ಆಗಿದ್ರಿಂದ 6 ಗಂಟೆ ಮೇಲೆ ಯಾವುದು ಬಹಿರಂಗವಾಗಿ ಪ್ರಚಾರ ಮಾಡಂಗಿಲ್ಲ. ಮತ್ತು ನಾಳೆ ಸಂಜೆಯಿಂದ, ನಾಳೆ 6 ಗಂಟೆಯಿಂದ ಡ್ರೈ ಡೇ ಆಗಲೇ ಡಿಕ್ಲೇರ್ ಆಗಿದೆ. ಯಾವುದು ಕಾರಣ 2 ಡೇಸ್, 8 ಮಾರ್ನಿಂಗ್ ವರೆಗೂ ಇದೆ. ಸೊ ಮದ್ಯ ಮಾರಾಟ ಮಾಡಬಾರ್ದು. ಮತ್ತು ಮ್ಯಾರೇಜ್ ಹಾಲ್, ಹೋಟೆಲ್ಸು, ಚೌಲ್ಟ್ರಿ ಏನೇನಿದೆ ಅವ್ರದ್ದು ಕೂಡ ಕರೆದು ಒಂದು ಮೀಟಿಂಗ್ ಮಾಡಿದ್ವಿ. ಪ್ರತಿಯೊಂದು ಅಸೆಂಬ್ಲಿ ಸೆಗ್ಮೆಂಟ್ ಅಂತೂ ನಾನು Ballari ಯಲ್ಲಿ ಮಾಡಿದೆ. ಯಾವುದೋ ಕಾರಣಕ್ಕೂ ವೋಟರ್ ಬಿಟ್ಟು, ನಮ್ಮ ಪಾರ್ಲಿಮೆಂಟರಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಎಲೆಕ್ಟ್ರಲ್ ವೋಟರ್ ಬಿಟ್ಟರೆ ಬೇರೆ ಯಾರು ಇಲ್ಲಿ ಇರಬಾರ್ದು. ಯಾಕೆಂದ್ರೆ ನಮ್ದು ಗಡಿ ಜಿಲ್ಲೆ ಆಗಿದ್ದರಿಂದ ಬೇರೆ ಜಿಲ್ಲೆಯಿಂದ ಅಥವಾ ಬೇರೆ ರಾಜ್ಯದಿಂದ ಯಾರಾದ್ರೂ ಬಂದು ಮತ ಚಲಾಯಿಸಬಾರ್ದು ಅಂತ ಉದ್ದೇಶದಿಂದ ಅದನ್ನು ಕೂಡ ನಾವು ಇನ್ಶೂರ್ ಮಾಡ್ತಾ ಇದ್ದೀವಿ. ನಮ್ಮಲ್ಲಿ ಇರ್ತಕ್ಕಂಥ ಸ್ಟ್ಯಾಟಿಕ್ ಚೆಕ್ ಪೋಸ್ಟ್ ಏನಿದೆ, 24 ಚೆಕ್ ಪೋಸ್ಟ್ ಇದೆ ನಮ್ಮ ಜಿಲ್ಲೆಯಲ್ಲಿ. ಆ 24 ಚೆಕ್ ಪೋಸ್ಟ್ ಅಲ್ಲಿ ಪೊಲೀಸ್ ವ್ಯವಸ್ಥೆ ಇರುತ್ತೆ. ನಮ್ಮ ಬೇರೆ ಬೇರೆ ಇಲಾಖೆಯಿಂದ ಸಿಬ್ಬಂದಿ ಕೂಡ ಅಲ್ಲಿ ಚೆಕ್ ಮಾಡ್ತಾ ಇರ್ತಾರೆ.
2024ರ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಬಾಹ್ಯ ಬೆಂಬಲ ಇದೆ ಎಂದು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ದಲಿತ ಸಂಘಟನೆಗಳ ಒಕ್ಕೂಟದ ರಾಜ್ಯಾಧ್ಯಕ್ಷ ಶ್ರೀಧರ್ ಕಲಿವೀರ ಹೇಳಿದರು.
ನಗರದ ಖಾಸಗಿ ಹೋಟೆಲ್ನಲ್ಲಿಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ದಲಿತ ಸಂಘಟನೆಗಳ ಒಕ್ಕೂಟದ ರಾಜ್ಯಾಧ್ಯಕ್ಷ ಶ್ರೀಧರ ಕಲಿವೀರ ಅವರು, ರಾಜ್ಯದ 28 ಲೋಕಸಭಾ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಬಾಹ್ಯ ಬೆಂಬಲ ಸೂಚಿಸಿದ್ದು, ಕಿತ್ತೂರು ಕರ್ನಾಟಕ, ಕಲ್ಯಾಣ ಕರ್ನಾಟಕ ಸೇರಿದಂತೆ ಎಲ್ಲ ಲೋಕಸಭಾ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳಿಗೆ ಮತ ನೀಡುವಂತೆ ಮನವಿ ಮಾಡಿದರು.
ಈ ಲೋಕಸಭಾ ಚುನಾವಣೆ 2024 28 ಲೋಕಸಭಾ ಕ್ಷೇತ್ರಗಳಲ್ಲಿ ನಾವು ಪ್ರಚಾರವನ್ನ ಕೈಗೊಂಡಿದ್ದೀವಿ. ಮೊದಲನೇ ಹಂತ ಏಪ್ರಿಲ್ 26 14 ಲೋಕಸಭಾ ಕ್ಷೇತ್ರಗಳ ಪ್ರಚಾರವನ್ನ ನಾವು ಕೈಗೊಂಡು ಇವತ್ತು ಕಿತ್ತೂರು ಕರ್ನಾಟಕ ಹಾಗೂ ಕಲ್ಯಾಣ ಕರ್ನಾಟಕ ಈ ಭಾಗದ 14 ಲೋಕಸಭಾ ಕ್ಷೇತ್ರಗಳಲ್ಲಿ ನಾವು ಪ್ರಚಾರವನ್ನು ಕೈಗೊಂಡಿದ್ದೀವಿ. ನಮ್ಮ ಉದ್ದೇಶ ಸಂವಿಧಾನವನ್ನ ಬದಲಾಯಿಸ್ತೀವಿ ಅನ್ನುವಂತಹ ಒಂದು ಗುಪ್ತ ಮಾರ್ಗಸೂಚಿಯನ್ನ ಇಟ್ಕೊಂಡಿರುವಂತಹ ಬಿಜೆಪಿ NDA ಇವರು 400 ಲೋಕಸಭಾ ಸೀಟುಗಳನ್ನ ಗೆಲ್ಬೇಕು, ನಮಗೆ ಸಹಾಯ ಮಾಡಿ ಅಂತ ಮತದಾರರನ್ನ ಏನು ಮಾನ್ಯ ಪ್ರಧಾನಮಂತ್ರಿ ಬಿಜೆಪಿಯ ನಾಯಕರು ನರೇಂದ್ರ ಮೋದಿ ಅವರು ಮತದಾರರ ಅಪೀಲ್ ಮಾಡ್ತಾ ಇದ್ದಾರೆ. 400 ಇದರ ಕಾರಣ ಗುಪ್ತ ಸೂಚಿ, ಅದನ್ನ ನಾನು ಮತದಾರರಿಗೆ ನಿಮ್ಮ ಮೂಲಕ ಹೇಳಲಿಕ್ಕೆ ಬಯಸ್ತೀನಿ. ರಾಜ್ಯಸಭೆ ಮತ್ತು ಲೋಕಸಭೆಯಲ್ಲಿ ಸಂಪೂರ್ಣ ಬಹುಮತ 400 ಎಂಪಿಯನ್ನು ಗೆಲ್ಲೋದ್ರ ಮೂಲಕ ಸಾಕಾರಗೊಳಿಸಿಕೊಂಡು ಸುಮಾರು 15 ರಾಜ್ಯಗಳಲ್ಲಿ ಬಿಜೆಪಿಯ ಒಂದು ಸಮ್ಮಿಶ್ರ ಸರ್ಕಾರವನ್ನು, ಪೂರ್ಣ ಸರ್ಕಾರವನ್ನು ರಚಿಸೋದ್ರ ಮೂಲಕ ಸಂವಿಧಾನವನ್ನು ಬದಲಾವಣೆ ಮಾಡ್ತೀವಿ ಅನ್ನುವಂತಹ ಕಾನೂನನ್ನ ಈ ದೇಶದಲ್ಲಿ ಜಾರಿಗೊಳಿಸೋದಕ್ಕೆ ಬೇಕಾದಂತಹ ಮಿನಿಮಮ್ ರಿಕ್ವೈರ್ಮೆಂಟ್ ಏನಿದೆ, ಟೆಕ್ನಿಕಲ್ ರಿಕ್ವೈರ್ಮೆಂಟ್, ಅದನ್ನ ಜಾರಿ ಮಾಡಲಿಕ್ಕೆ ಇವರು ಮಾಡಿರುವಂತಹ ಒಂದು ಗುಪ್ತ ಮಾರ್ಗಸೂಚಿ. ಆದ್ರಿಂದ ಇದು ಭಾರತ ಸ್ವಾತಂತ್ರ್ಯ ಆದಾಗಿನಿಂದ ಏನು ಲೋಕಸಭಾ ಚುನಾವಣೆಗಳು ನಡೆದಿದ್ದಾವೆ, ಅದಕ್ಕಿಂತ ವಿಭಿನ್ನವಾದಂತಹ ಒಂದು ಲೋಕಸಭಾ ಚುನಾವಣೆ. ಇದರಲ್ಲಿ ಒಂದು ಪಕ್ಷದ ಸೋಲು, ಒಂದು ಪಕ್ಷದ ಗೆಲುವು ಅಲ್ಲ ಇದು. ಇದು ಭಾರತ ದೇಶದ ಸೋಲು, ಭಾರತ ದೇಶದ ಗೆಲುವು. ಭಾರತ ದೇಶದ ಗೆಲುವು ಅಂದ್ರೆ ಸಂವಿಧಾನದ ಗೆಲುವು. ಸಂವಿಧಾನದ ಗೆಲುವು ಅಂದ್ರೆ ಜನಸಾಮಾನ್ಯರ ಬಡವರ ಬದುಕಿನ ಆಸರೆ ಸಂವಿಧಾನ. ಸಾಮಾಜಿಕ ಸಮಾನತೆಯನ್ನು ಹೇಳುತ್ತೆ ಸಂವಿಧಾನ, ಆರ್ಥಿಕ ಸಮಾನತೆಯನ್ನು ಹೇಳುತ್ತೆ, ಲಿಂಗ ಸಮಾನತೆಯನ್ನು ಹೇಳುತ್ತೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕ್ರಾಂತಿಕಾರಿ ಬಾವುಟವನ್ನ ಕರ್ನಾಟಕದಲ್ಲಿ ಎತ್ತಿಡಿದಂತ ಬಿ ಕೃಷ್ಣಪ್ಪನವರ ಆಶಯಗಳು ಸಂವಿಧಾನದ ಆಶಯಗಳು. ನಾವು ಕೃಷ್ಣಪ್ಪನವರ ಒಂದು ಹೋರಾಟದ ದಾರಿಯಲ್ಲಿ ಈಗ ನಾವು ಆ ಬಾವುಟವನ್ನು ಹಿಡಿದು ಹೊರಟಿರುವವರು. ನಾವು ಸಂವಿಧಾನದ ರಕ್ಷಣೆ, ಸಂವಿಧಾನದ ಅನುಷ್ಠಾನಕ್ಕೆ ದಲಿತ ಸಂಘಟನೆಗಳು ನಾವೆಲ್ಲ ಬದ್ಧರಾಗಿದ್ದೀವಿ. ಇಲ್ಲಿ ಪ್ರಜಾಪ್ರಭುತ್ವದ ಅಳಿವು ಉಳಿವು ಇದೆ.
ಇದು ಬಹುಶಃ ಬಿಜೆಪಿ NDA ಅವರು ಗೆದ್ದು ಬಂದ್ರೆ ಅವರಲ್ಲಿರುವಂತಹ ಗುಪ್ತ ಮಾರ್ಗಸೂಚಿ ಪ್ರಜಾಪ್ರಭುತ್ವವನ್ನ ಅಂತ್ಯಗೊಳಿಸುವುದೇ ಆಗಿದೆ. ಸರ್ವಾಧಿಕಾರವನ್ನ ಜಾರಿ ಮಾಡುವಂತ ಗುಪ್ತ ಸೂಚಿ ಇದೆ. ಯಾವ ರೀತಿ ಜರ್ಮನಿಯ ಹಿಟ್ಲರ್ 1000 ಸುಳ್ಳುಗಳನ್ನು ಹೇಳಿದರೆ ಅದು ನಿಜವೇ ಆಗುತ್ತದೆ. ಮತದಾರರು ಬಹಳ ದಡ್ರಿದ್ದಾರೆ, ಅವರಿಗೆ 1000 ಸುಳ್ಳು ಹೇಳಿದ ಮೇಲೆ ನಿಜ ಅಂತ ಮತದಾರರು ಒಪ್ತಾರೆ, ಜನ ಒಪ್ತಾರೆ ಅನ್ನುವಂತ ಒಂದು ಏನು ನ್ಯಾಸಿಸಂ ಫ್ಯಾಸಿಸಂ ಇದೆ, ಅದರ ಮತ್ತೊಂದು ಮುಖವೇ ಹಿಂದುತ್ವದ ಮುಖ ನರೇಂದ್ರ ಮೋದಿ. ಭಾರತ ಒಂದು ಸುಭದ್ರ ರಾಷ್ಟ್ರ, ಸುಂದರ ರಾಷ್ಟ್ರ, ಪ್ರಗತಿಪರ ರಾಷ್ಟ್ರ. ವಿಶ್ವಸಂಸ್ಥೆ ಭಾರತ ದೇಶವನ್ನ ಅತ್ಯುತ್ತಮ ಉತ್ತಮವಾದ ಪ್ರಜಾಪ್ರಭುತ್ವ ಹೊಂದಿರುವ ದೇಶ ಅಂತ ವಿಶ್ವಸಂಸ್ಥೆ ಹೊಗಳುವಂಥದ್ದು. ಎಲ್ಲಾ ದೇಶದವರು ಎಂತ ಅದ್ಭುತವಾದ ಪ್ರಜಾಪ್ರಭುತ್ವ, ಆ ಸಂವಿಧಾನ, ಅಂಬೇಡ್ಕರ್ ಅವರ ಸಂವಿಧಾನ, ನಮ್ಮ ದೇಶದಲ್ಲೂ ಒಬ್ರು ಅಂಬೇಡ್ಕರ್ ಹುಟ್ಟಬಾರದಿತ್ತೆ ಅನ್ನುವಂತಹ ಒಂದು ಮಾತನ್ನ ಎಲ್ಲ ದೇಶದ ಮುಖಂಡರು ಬಾಯಲ್ಲಿ ಬರಬೇಕಾದ್ರೆ ಅಂಬೇಡ್ಕರ್ ಅವರು ಯೋಚನೆ ಮಾಡಿದ್ದಾರೆ, ಈ ವಿಶ್ವದಲ್ಲಿ ಶಾಂತಿಯಿಂದ, ಸಮಾಧಾನದಿಂದ, ಸುಖದಿಂದ ಬಾಳ್ಬೇಕಾದ್ರೆ ಇಲ್ಲಿ ಹುಟ್ಟಿರೋರೆಲ್ಲ ಆಕಸ್ಮಿಕನೇ. ಹುಟ್ಟಿದ್ದ ಜಾತಿ ಆಕಸ್ಮಿಕ, ಹುಟ್ಟಿದ ಧರ್ಮ ಆಕಸ್ಮಿಕ, ಹುಟ್ಟಿದ ಭಾಷೆ ಆಕಸ್ಮಿಕ, ಚರ್ಮದ ಬಣ್ಣ ಆಕಸ್ಮಿಕ, ಪ್ರದೇಶ ಆಕಸ್ಮಿಕ, ಜನಾಂಗಗಳು ಆಕಸ್ಮಿಕ. ನಾವೆಲ್ಲ ಮೂಲಭೂತವಾಗಿ ಮನುಷ್ಯರು. ಎಲ್ಲ ಮನುಷ್ಯರು ಶಾಂತಿಯಿಂದ ಸಮಾನತೆಯಿಂದ ಬಾಳುವುದಕ್ಕೆ ಅವಕಾಶ ಕಾನೂನಿನಲ್ಲಿ ಕೊಡಬೇಕು, ಮನುಷ್ಯತ್ವ ಬಾಳ್ಬೇಕು, ಬದುಕಬೇಕು ಅಂತ ಸಂವಿಧಾನವನ್ನು ರಚಿಸಿದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನ ಇಡೀ ಜಗತ್ತು ಮೆಚ್ಚುವಂತ ಸಂದರ್ಭದಲ್ಲಿ ಈ ಸಂವಿಧಾನವನ್ನೇ ಬದಲಾಯಿಸ್ತೀವಿ ಅಂತ ದುಕ್ಸೂಚನೆ ಒಂದು ಗುಪ್ತ ಸೂಚನೆ ಇಟ್ಕೊಂಡಿರುವಂತ ಬಿಜೆಪಿ NDAನ ಸೋಲಿಸ್ಬೇಕು, ಸಂವಿಧಾನವನ್ನು ಉಳಿಸ್ಬೇಕು, ಪ್ರಜಾಪ್ರಭುತ್ವ ಉಳಿಸ್ಬೇಕು, ಬಹುತ್ವವನ್ನು ಉಳಿಸ್ಬೇಕು, ಸರ್ವ ಜನಾಂಗಗಳ ಶಾಂತಿಯ ತೋಟ ಅನ್ನುವಂತ ಉಕ್ತಿಯನ್ನು ಉಳಿಸ್ಬೇಕು, ನಮ್ಮ ಮುಂದಿನ ಮಕ್ಕಳ ಭವಿಷ್ಯ, ನಮ್ಮ ಮುಂದಿನ ಮಕ್ಕಳಿಗೆ ಉದ್ಯೋಗ, ಮುಂದಿನ ಮಕ್ಕಳಿಗೆ ಒಂದು ಬದುಕುವುದಕ್ಕೆ ಬೇಕಾದಂತಹ ಒಂದು ಶಾಂತಿಯುತ ವಾತಾವರಣವನ್ನ ಗ್ಯಾರಂಟಿ ಮಾಡುವ ಸಂವಿಧಾನ, ಈ ಸಂವಿಧಾನವನ್ನೇ ಗ್ಯಾರಂಟಿ ಮಾಡುವಂತಹ ಪಕ್ಷ ಕಾಂಗ್ರೆಸ್.
ನಮ್ಮದು ನುಡಿದಂತೆ ನಡೆದ ಸರ್ಕಾರವಾಗಿದ್ದು, ಈ ಬಾರಿಯ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳಿಗೆ ಮತ ನೀಡಿ ಎಂದು vijayanagara ಜಿಲ್ಲಾ ಉಸ್ತುವಾರಿ ಸಚಿವ ಜಮೀರ್ ಅಹಮದ್ ಖಾನ್ ಹೇಳಿದರು.
ಸಿಂಧನೂರು ನಗರದ ಸತ್ಯ ಗಾರ್ಡನ್ನಲ್ಲಿ koppal ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ರಾಜಶೇಖರ್ ಹಿಟ್ನಾಳ್ ಪರ ಮತಯಾಚನೆ ನಡೆಸಿದ ವಸತಿ ಸಚಿವ ಜಮೀರ್ ಅಹಮದ್, ಬಿಜೆಪಿಯವರು ಕ್ಯಾನ್ಸರ್ ಇದ್ದ ಹಾಗೆ 2 ಬಾರಿ ದೇಶದ ಜನತೆಗೆ ಗೊತ್ತಿಲ್ಲದಂತೆ ಕ್ಯಾನ್ಸರ್ ಪೀಡಿತ ಬಿಜೆಪಿಗರಿಗೆ ಮತ ಹಾಕಿದ್ದಾರೆ. ಮೂರನೇ ಸ್ಟೇಜ್ಗೆ ಕ್ಯಾನ್ಸರ್ ಬಂದಿದ್ದು ತಾವು ಸಾಯುವುದಲ್ಲದೆ ನಮ್ಮೆಲ್ಲರನ್ನೂ ಸಾಯಿಸುತ್ತಾರೆ ಎಂದ ಅವರು, ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ 2 ಬಾರಿ ಮತ ಹಾಕಿ ಪ್ರಧಾನಿ ಮಾಡಲಾಗಿದೆ. ಆದರೆ ಈ ಬಾರಿ ಜನತೆ ಸಂವಿಧಾನ ಹಾಗೂ ದೇಶವನ್ನ ಉಳಿಸುವ ಉದ್ದೇಶದಿಂದ ಬಿಜೆಪಿಯನ್ನ ತಿರಸ್ಕರಿಸಬೇಕಿದೆ ಎಂದರಲ್ಲದೆ ಕಾಂಗ್ರೆಸ್ ಅಭ್ಯರ್ಥಿಗೆ ಮತ ನೀಡಿ ಎಂದು ಕರೆ ನೀಡಿದರು.
ಡೆತ್ ಆದಂತ ತಾವು ಕಾಂಗ್ರೆಸ್ ಪಕ್ಷದ ಇತಿಹಾಸವನ್ನು ನೋಡಿ. ಕಾಂಗ್ರೆಸ್ ಪಕ್ಷ ಯಾವಾಗ ಯಾವಾಗ ಚುನಾವಣೆ ಬರ್ತದೆ, ಅವಾಗ ಜನಗಳ ಮಧ್ಯದಲ್ಲಿ ಹೋಗಿ ಮತ ಕೇಳ್ಬೇಕಾದ್ರೆ ನಮ್ಮ ಸಾಧನೆಯನ್ನ ತೋರಿಸಿ ನಾವು ಮತ ಕೇಳ್ತೀವಿ. ನಮ್ ಸರ್ಕಾರ ಇತ್ತು, ನಮ್ ಸರ್ಕಾರ ಇರುವಾಗ ನಾವ್ ಹಿಂಗ್ ಮಾಡಿದೀವಿ, ಮುಂದೆ ನಮ್ ಸರ್ಕಾರ ಬಂದ್ರೆ ಏನ್ ಮಾಡ್ತೀವಿ ಅಂತ ನಮ್ಮ ಸಾಧನೆಯನ್ನ ತೋರಿಸಿ ಮತ ಕೇಳ್ತೀವಿ ನಾವು. ಬಿಜೆಪಿ ಅವರು ಎಂದನ ಒಂದು ಸಾಧನೆಯನ್ನ ತೋರಿಸಿ ಮತ ಕೇಳಿದಾರ? ಯಾವ್ದಾರ ಸಾಧನೆ ಇದೆಯಾ? ಸಾಧನೆ ಸೊನ್ನೆ, ಸಾಧನೆ ಏನಿಲ್ಲ, ಬರೀ ಹಿಂದೂ ಮುಸಲ್ಮಾನ್, ಹಿಂದೂ ಮುಸಲ್ಮಾನ್. ಅದ್ ಬಿಟ್ಟು ಸಾಧನೆಯನ್ನ ತೋರಿಸಿ ಎಂದು ಅವರು ಮತ ಕೇಳಿಲ್ಲ. ನಮ್ಮ ಹಂಪನಗೌಡ ಸಾಹೇಬರಿಗೆ ನಮ್ಮ ಬಹಳ ಜನ ಮುಸಲ್ಮಾನರು ಮುಖಂಡರು ಕೂಡಿದ್ದಾರೆ. ನಮ್ಮ ಇಮಾಮ್ ಅಂತ ಅಂಜುಮನ್ ಅಧ್ಯಕ್ಷ ಇದ್ದಾರೆ ಸರ್. ನಮ್ಮ ಇಸ್ಲಾಂ ಧರ್ಮ ನಮ್ಗೆ ಜಾತಿ ಭೇದ ಮಾಡಿ ಅಂತ ನಮ್ಮ ಇಸ್ಲಾಂ ಧರ್ಮ ನಮ್ಗೆ ಹೇಳ್ಕೊಟ್ಟಿಲ್ಲ. ಮಜಹಬ್ ನಹಿ ಸಿಖಾತಾ ಆಪಸ್ ಮೇ ಬೈರ್ ರಖನಾ, ಹಿಂದಿ ಹೈ ಹಮ್, ಹಿಂದೂಸ್ತಾನ್ ಹಮಾರಾ, ಸಾರೇ ಹಿಂದೂಸ್ತಾನ್ ಹಮಾರಾ. ನಮ್ಮ ಇಸ್ಲಾಂ ಧರ್ಮ ಇದು ಹೇಳ್ಕೊಟ್ಟಿರೋದು. ಬಿಜೆಪಿ ಅವರು ಒಂದು ನಮ್ಮಲ್ಲೇ ನಮ್ಮಲ್ಲೇ ತಂದಿಟ್ಟು ರಾಜಕೀಯ ಮಾಡಕ್ಕೆ ಅವ್ರು ಪ್ರಯತ್ನ ಮಾಡ್ತಾ ಇದಾರೆ. ನಮ್ಗೆಲ್ಲ ಗೊತ್ತಿದ್ದಕ್ಕೆ ನಮ್ ಸರ್ಕಾರ ಬಂದಾದ್ಮೇಲೆ, ನಾನ್ ವಸತಿ ಮಂತ್ರಿ ಆದ್ಮೇಲೆ, ನನ್ ಗಮನಕ್ಕೆ ಬಂದಾದ್ಮೇಲೆ ಸಿದ್ದರಾಮಯ್ಯ ಕಾಲದಲ್ಲಿ ಮನೆಗಳು ಸ್ಯಾಂಕ್ಷನ್ ಆಗಿರೋದು. ಆದ್ಮೇಲೆ ಒಂದ್ ಮನೆನೂ ಸ್ಯಾಂಕ್ಷನ್ ಆಗ್ಲಿಲ್ಲ, ಒಂದ್ ಮನೆನೂ ಕೊಡೋಕ್ ಸಾಧ್ಯ ಆಗಿಲ್ಲ ಅಂದ್ರು. ಒಂದ್ ಮನೆ ಕಟ್ಬೇಕಾದ್ರೆ 7.5 ಲಕ್ಷ ರೂಪಾಯಿ ಆಗ್ತದೆ. ಒಂದ್ ಮನೆ ಕಟ್ಬೇಕಾದ್ರೆ 7.5 ಲಕ್ಷ ಮನೆ ಕಟ್ಬೇಕಾದ್ರೆ 7.5 ಲಕ್ಷ ರೂಪಾಯಿ ಆಗ್ತದೆ. 7.5 ಲಕ್ಷ ಅಂದ್ರೆ ಕೇಂದ್ರ ಸರ್ಕಾರದಲ್ಲಿ, ದಯಮಾಡಿ ನಮ್ಮ ಮಾಧ್ಯಮ ಸ್ನೇಹಿತರು ಇದು ಕೇಳ್ಕೊಡ್ಬೇಕು, ಒಂದ್ ಮನೆ ಕಟ್ಬೇಕಾದ್ರೆ 7.5 ಲಕ್ಷ ಆಗ್ತದೆ. 7.5 ಲಕ್ಷದಲ್ಲಿ ಕೇಂದ್ರ ಸರ್ಕಾರದಿಂದ ಪ್ರಧಾನ ಮಂತ್ರಿ ಆವಾಸ್ ಯೋಜನಾ ಅಂತ 1.5 ಲಕ್ಷ ಕೊಡ್ತಾರೆ. ನಮ್ ಕೇಂದ್ರ ಸರ್ಕಾರದಿಂದ 1,20,000 ಜನರಲ್ ಕೊಡ್ತೀವಿ, SC ST ಇದ್ರೆ 2 ಲಕ್ಷ ಕೊಡ್ತೀವಿ. ಅವರೇ ತಗೊಂಡ್ರೆ ಎಷ್ಟಾಗ್ತದೆ? 3 ಲಕ್ಷ ಆಗ್ತದೆ. ನಾ 7.5 ಲಕ್ಷದಲ್ಲಿ 3 ಲಕ್ಷ ತೆಗೆದ್ರೆ ಎಷ್ಟು ಉಳಿತದೆ? 4.5 ಲಕ್ಷ ಉಳಿತದೆ. 4.5 ಲಕ್ಷ ಯಾರು ಕಟ್ಬೇಕು? ಬೆನಿಫಿಷರಿ ಬಡವರು ಕಟ್ಬೇಕು. ಎಲ್ಲಿಂದ ಕಟ್ಟಕ್ ಸಾಧ್ಯ? ಟೋಟಲ್ ಬೆನಿಫಿಷರಿ ಪೇಮೆಂಟ್ ಬರ್ಬೇಕಾಗಿರುತ್ತೆ ಅಂತಂದ್ರೆ ಒಟ್ಟಾಗಿ 1,80,253 ಮನೆಗೆ ಬೆನಿಫಿಷರಿ ಪೇಮೆಂಟ್ 10 ವರ್ಷದಲ್ಲಿ ಬರ್ಬೇಕಾಗಿರೋದು 7,400 ಕೋಟಿ. ಬಂದಿರೋದು ಎಷ್ಟು ಹೇಳಿ? ಬರೇ 310 ಕೋಟಿ ಬಂದವ್ರೆ. ಯಾರೋ 5,000 ಕೊಟ್ಟವ್ರೆ, ಯಾರೋ 10,000 ಕೊಟ್ಟವ್ರೆ, ಯಾರೋ 15,000 ಕೊಟ್ಟವ್ರೆ, ಯಾರೋ 20,000. 20,000 ಮೇಲೆ ಯಾರು ಕೊಟ್ಟಿಲ್ಲ. ಅಂದ್ರೆ ಯಾರು ಕೊಡಕ್ಕೆ ಸಾಧ್ಯ ಆಗಿಲ್ಲ. ಅದು 7.5 ಲಕ್ಷ 3 ಲಕ್ಷ ಕಾಸು. ಪ್ರಧಾನ ಮಂತ್ರಿ ಆವಾಸ್ ಯೋಜನಾ ಅಂತ 1.5 ಲಕ್ಷ ಕೊಡ್ತಾವ್ರೆ, ಮುಂದೆಯಿಂದ 1.5 ಲಕ್ಷ ಕೊಡ್ತಾವ್ರೆ. 18% GST ಹಾಕಿ ಬಡವರಿಗೆ 1,38,000 ಹಿಂದೆಯಿಂದ ಕಿತ್ಕೊಡ್ತಾವೆ. ದಯಮಾಡಿ ಇದು ಅರ್ಥ ಮಾಡ್ಕೊಂಡು, ಇವತ್ತು ಈ ಚುನಾವಣೆ ಕಾಂಗ್ರೆಸ್ ಪಕ್ಷ ಚುನಾವಣೆ ಅಲ್ಲ, ಈ ಚುನಾವಣೆ ಸಿದ್ದರಾಮಯ್ಯ ಚುನಾವಣೆ ಅಲ್ಲ, ಈ ಚುನಾವಣೆ ಜಮೀರ್ ಅಹಮದ್ ಖಾನ್ ಚುನಾವಣೆ ಅಲ್ಲ, ಈ ಚುನಾವಣೆ ಹಂಪನಗೌಡ ಚುನಾವಣೆ ಅಲ್ಲ, ಈ ಚುನಾವಣೆ ಸಂವಿಧಾನ ಬಚಾವ್ ದೇಶ ಬಚಾವ್ ಚುನಾವಣೆ.
ಚಳ್ಳಕೆರೆ ನಗರದ ಬೇಳೆಕಲ್ ಬಡಾವಣೆಯ ನಿವಾಸಿಯೊಬ್ಬರು ಮೋದಿಯವರ ಹೆಸರನ್ನ ಅಚ್ಚೆ ಹಾಕಿಸಿಕೊಂಡು ತಮ್ಮ ಅಭಿಮಾನವನ್ನ ಪ್ರದರ್ಶಿಸಿದ್ದಾರೆ.
Chitradurga ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ನಾಯಕನಹಟ್ಟಿ ಪಟ್ಟಣದ 10ನೇ ವಾರ್ಡ್ನ ಬಿಳೇಕಲ್ ಬಡಾವಣೆ ನಿವಾಸಿ ಮಧು ಎಂಬ ಯುವಕ ಈ ಬಾರಿ ನರೇಂದ್ರ ಮೋದಿಯವರು ಮತ್ತೊಮ್ಮೆ ಪ್ರಧಾನಿಯಾಗಬೇಕೆಂದು ಕುತ್ತಿಗೆಯಲ್ಲಿ ಹಚ್ಚೆ ಹಾಕಿಸಿಕೊಳ್ಳುವ ಮೂಲಕ ತಮ್ಮ ಅಭಿಮಾನವನ್ನ ಪ್ರದರ್ಶಿಸಿದ್ದಾರೆ. ಹಾಗೆಯೇ ಪ್ರತಿಯೊಂದು ದೇವರುಗಳಿಗೆ ಈ ಬಾರಿ ನರೇಂದ್ರ ಮೋದಿ ಪ್ರಧಾನಿ ಆಗಬೇಕು ಎಂದು ಹರಕೆ ಹೊತ್ತುಕೊಂಡಿದ್ದಾರೆ. ಲೋಕಸಭಾ ಚುನಾವಣೆಯಲ್ಲಿ ಹಗಲು ರಾತ್ರಿ ಎನ್ನದೇ ನರೇಂದ್ರ ಮೋದಿ ಸಾಧನೆಗಳನ್ನ ಪ್ರಚಾರ ಮಾಡ್ತಿದ್ದಾರೆ.
ಇದಾಗಿತ್ತು ಇಂದಿನ Kannadanadu News. ಇದು ಕನ್ನಡಿಗರ ನಾಡಿ ಮಿಡಿತ. ನಮಸ್ಕಾರ.